ಘನಪುರಿ ಗ್ರಾಮದಲ್ಲಿ ದೇವಾನುದೇವತೆಗಳು ತುಂಬಿ ತುಳುಕುತ್ತಿದ್ದರು. ಸುಖ ಶಾಂತಿ ನೆಮ್ಮದಿಯಿಂದ ಜನರೆಲ್ಲರೂ ವಾಸ ಮಾಡುತ್ತಿರುತ್ತಾರೆ.
ಈ ಗ್ರಾಮದಲ್ಲಿ ಹೆಣ್ಣು ಮಕ್ಕಳು ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿದರು, ದೇವರನ್ನು ಮೆಚ್ಚಿಸಿದರು ಮತ್ತು ದೈವಿಕ ಭಕ್ತಿಯನ್ನ ಹೊಂದಿದ್ದರು.
ಕಳ್ಳ ಸನ್ಯಾಸಿಯೊಬ್ಬನು ಒಂದು ದಿನ ಭಿಕ್ಷೆ ಬೇಡಲು ಬಂದಾಗ ಹೆಣ್ಣು ಮಗುವೊಂದು ಭಿಕ್ಷೆ ನೀಡಲು ಬರುತ್ತದೆ.
ಆಗ ಕಳ್ಳ ಸನ್ಯಾಸಿ ಬಲಾತ್ಕಾರಕ್ಕಾಗಿ ಪ್ರಯತ್ನಿಸ್ತಾನೆ. ಆ ದೈವಭಕ್ತಿಯಾದ ಹೆಣ್ಣು ಮಗಳು ತನಗೆ ತಾನೇ ಭಸ್ಮವಾಗುತ್ತಲೇ ಹೇಳ್ತಾಳೆ.
ಭಸ್ಮವಾಗುವ ಮುನ್ನ ಘನಪುರಿ ಗ್ರಾಮದಲ್ಲಿ ಗಂಡಸರು ಏಳಿಗೆಯಾಗದಿರಲಿ ಎಂದು ಶಾಪವನ್ನು ಕೊಟ್ಟು ಪ್ರಾಣ ಬಿಡುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ.
ಘನಪುರಿ ಗ್ರಾಮದಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡುತ್ತಾ ಇದ್ರು. ಈ ಋಷಿ ಮುನಿಗಳು ವರ್ಷವಿಡೀ ತಪಸ್ಸು ಮಾಡಿಕೊಂಡು ಅರಣ್ಯ ಪ್ರದೇಶದಲ್ಲಿದ್ದರು. ಋಷಿಯು ಮಾವಿನ ಮರದ ಹಣ್ಣನ್ನ ಸೇವಿಸ್ತಾ ಇದ್ದರು. ಈ ಮಾವಿನ ಮರದಲ್ಲಿ ವರ್ಷಕ್ಕೆ ಒಂದೇ ಹಣ್ಣು ಬಿಡುತ್ತಿದ್ರಿಂದ ಈ ಹಣ್ಣನ್ನ ತಿನ್ನುತ್ತಾ ಇದ್ದರು. ಮಾವಿನ ಹಣ್ಣನ್ನ ತಿಂದುಕೊಂಡು ಪುನಃ ತಪಸ್ಸಿಗೆ ಕುಳಿತುಕೊಳ್ಳುತ್ತಿದ್ದರು. ಒಂದು ದಿನ ಋಷಿ ಮುನಿಗಳು ತಪಸ್ಸು ಮಾಡಿಕೊಂಡು ಬರುವಷ್ಟರಲ್ಲಿ ದನ ಕಾಯುವ ಹುಡುಗರು ಈ ಹಣ್ಣನ್ನ ಕಿತ್ಕೊಂಡು ತಿಂದುಬಿಟ್ಟಿದ್ರು. ಋಷಿ ಮುನಿಗಳಿಗೆ ಕೋಪ ಬಂದು ಈ ಗ್ರಾಮವು ಏಳಿಗೆಯಾಗದಿರಲಿ ಎಂದು ಶಾಪ ಕೊಟ್ಟರು ಎಂದು ಹೇಳ್ತಾರೆ.